ಅವ ಒಂದ್ ವಿಡಿಯೋ ಮಾಡ್ಕೊಳ್ಳಿ. ಆಯ್ತು, ಐದ್ನೂರು ರೂಪಾಯಿ ಕೊಡುವ. ಇದು ನೋಡಿ ಇವ್ರೆ ತರಕಾರಿ, ಅನಾನಸು, ಮೂಲಂಗಿ, ಇದು ಬಿಳಿ ಅರಿವಿ ಅಂತೀವಿ, ಇದು ಕೆಂಪು ಅರಿವಿ. ಇಲ್ಲಿ ನೋಡಿ, ಇದೆಲ್ಲ ಲೋಕಲ್. ಅವ ಇದು ಎಲ್ಲಿಂದ ಬರ್ತದವ ಇದು? ಅಂಕೋಲದಿಂದ. ನೀವೇ ಬೆಳೆಯೋದಾ?
ಹಾ, ನಮಿಗಳದು.
ಹಾ, ನೀವೇ ಬೆಳೆಯೋದು?
ಹೌದು.
ಹಾ, ಎಲ್ಲ ಇದೆಲ್ಲ ನೀವೇ ಬೆಳೆಯೋದು?
ಹೌದು.
ಎಷ್ಟು? ಹೌದು, ಅಂದ್ರೆ ಈಗ ಗೊಬ್ಬರ, ಸಗಣಿ ಗೊಬ್ಬರ ಹಾಕಿ ಬೆಳಿತಾರಲ್ಲ ಇದೆಲ್ಲ.
ಹಾ.
ಹಾ, ನೋಡಿ ಇವ್ರೆ, ಇದು ಇದೆಲ್ಲ ಫಸ್ಟ್ ತರಕಾರಿ ಇವ್ರೆ. ಇಲ್ಲಿ ನೋಡಿ, ಇದು ನೋಡಿ ಪಪ್ಪಾಯ ಹಣ್ಣು, ಅನಾನಸು, ಇದು ನಿಮ್ಗೆ ಗೊತ್ತು ಜುಮ್ನಿಕಾಯಿ ಅಂತ ಹೇಳ್ತೀವಿ, ಇದು ಮೂಲಂಗಿ ನೋಡಿ, ಕೆಂಪು ಅರಿವಿ ನೋಡಿ.
ನೋಡ್ತೀಯ ಪಾಪ.
ಹೋಗಿ ಅವ್ವ ನೆಗ್ಗಾಡ್ತಾ ಇದಾರೆ. ಎಷ್ಟು ವ್ಯಾಪಾರ ಮಾಡ್ತೀರಿ ದಿನಕ್ಕೆ? ಅದು ಹಿಡ್ಕೊಳ್ಳಿ, ಮು- ಮುಂದೆ ಹಿಡ್ಕೊಳ್ಳಿ.
ದಿನ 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 ರಾಶಿ ಆಗುದಿಲ್ಲ.
ಎಷ್ಟು ವ್ಯಾಪಾರ ಮಾಡ್ತೀರಿ? ಮುಂದೆ ಹಿಡ್ಕೊಳ್ಳಿ, ಹಿಂಗ್ ಹಿಡ್ಕೊಳ್ಳಿ.
ಯಾರು ಸಾಮಾನ ತಕೊಂಡು ಹೋಗಾರೆ ತರಕಾರಿ.
ಅದೇ ತರಕಾರಿ ಯಾರು ತಕೊಂಡು ಹೋಗುದಿಲ್ಲ.
ಹ್ಮ್.
ಹಾ. ಒಳ್ಳೆ ಒಳ್ಳೆ ತರಕಾರಿ ನೋಡಿ ಇವ್ರೆ.
ಹ್ಮ್.
ಬನ್ನಿ. ನೋಡಿ ಫ್ರೆಶ್ ತರಕಾರಿ ಇದೆಲ್ಲ. ನಾವು ಇದನ್ನು ಬಿಟ್ಟು ಎಲ್ಲೆಲ್ಲಿದೋ ತಂದು ಎಲ್ಲೆಲ್ಲಿದೋ ತಿಂದು ನಮ್ಮ ಆರೋಗ್ಯನ ಹಾಳು ಮಾಡ್ಕೊಳ್ತಾ ಇದೀವಿ. ಅವ ದಿನಕ್ಕೆ ಎಷ್ಟು ವ್ಯಾಪಾರ ಮಾಡ್ತೀರಿ ನೀವು?
ದಿನ ಒಂದ್ ಸಾವಿರ, ಒಂದೂವರೆ ಸಾವಿರ.
ಮುಂದೆ ಹಿಡ್ಕೊಳ್ಳಿ ಹಿಂಗ್ ಕೊಂಚ. ಒಂದೂವರೆ ಸಾವಿರ.
ಆ ವ್ಯಾಪಾರ ಮಾಡಿ ಸಾಮಾನ ನೀ ಮೂರ್ ಸಾವಿರ ರೂಪಾಯಿ ಖರ್ಚು ಆಗುದಿಲ್ಲ.
ಹೌದು. ಹಾ, ಬಂದದಕ್ಕ ಬಂದದ್ದು ಖರ್ಚು ಆಗುದಿಲ್ಲ.
ಹಂಗೆ ಇಲ್ಲ, ಹಂಗೆ ಉಳಿತಿದ್ದ ಮೂರ್ ದಿನ ಕೂಡ್ ಮಾರಿದ್ರು ಮಾರ್ದು.
ಹಾ ಹಾ, ನೋಡಿ ಇವ್ರೆ, ಯಾಕಂತ ಹೇಳಿದ್ರೆ ಈಗ ನಮ್ಮವ್ರೆಲ್ಲ ಏನ್ ಮಾಡ್ತಾರೆ, ಎಲ್ಲೆಲ್ಲಿದೋ ಒಂದ್ ಖರೀದಿ ತರಕಾರಿ ತಗೊಬಂದು ಖರೀದಿ ಮಾಡಿ. ಹ? ಈಗ ಪಾಪ ಇವ್ರು ನೋಡಿ, ಇಲ್ಲೆಲ್ಲ ಇಷ್ಟೆಲ್ಲ ಕಷ್ಟಪಟ್ಟು ಇದ್ ಮಾಡ್ಕೊಂಡು ಅವ್ರಿಗೆ ಅವ್ರಿಗೆ ತಂದು
ಸರಿ, ಏನ್ ಬೇಕು?
ನೋಡಿ. ಯಾಕಂದ್ರೆ ನಾವ್ ಇವತ್ತು ಇವಾಗ ನಾವು ಲೋಕಲ್ನವ್ರ ಹತ್ರ ವ್ಯಾಪಾರ ಮಾಡ್ದೆ ಎಲ್ಲಿಂದ ಎಲ್ಲಿಂದ ವ್ಯಾಪಾರ ಮಾಡ್ಕೊಂಡು ಇವ್ರು ಇವ್ರು ಬೆಳೆದ್ರು ಮಾತ್ರ ಅಲ್ಲ ನಾವು ಮುಂದೆ ತಿನ್ನೋದು. ಇವ್ರು ಬೆಳೆಯಲಿಲ್ಲ ಅಂದ್ರೆ ಮತ್ತೆ ಯಾ- ನಾವು ಹೊಟ್ಟಿಗೆ ಏನ್ ತಿನ್ಬೇಕು ಅಲ್ಲವಾ? ನೀವು ಈಗ ನಿಮ್ ಮಕ್ಳೇನ್ ಮಾಡ್ತಾರೆ?
ನಮ್ಮ ಮಕ್ಕಳ ಕೂಲಿ ಕೆಲ್ಸ ಬಂದು.
ಕೂಲಿ ಕೆಲಸ ಮಾಡ್ತಾರೆ. ಈಗ ಅವ್ರಿಗೆ ದುಡಿಯೋದ್ ಬಿಟ್ರೆ, ಈಗ ಗದ್ದೆಲೆಲ್ಲ ದುಡಿಯೋದ್ ಬಿಟ್ರೆ ಮುಂದೆ ಏನ್ ಮಾಡ್ಬೇಕು?
ಏನ್ ಮಾಡ್ತೀರ ಅಂದ್ ಯಾರ್ ಗೊತ್ತು?
ಹ?
ನಾಮ ಅಂಗತನ ಒಳ್ವೋ ಇಲ್ಲ.
ಹಾ, ಅಲ್ಲ ಮುಂದೆ ಅದೇ ಹೇಳ್ತಾ ಇರೋದು, ಈಗ ಗದ್ದೆ ಕೆಲಸ ಮಾಡೋದೆಲ್ಲ ಬಿಟ್ರೆ ಈಗ ಹೊಟ್ಟಿಗೆ ಏನ್ ತಿಂತಾರೆ ನಮ್ಮವ್ರು ಅಂತ ಹೇಳಿ.
ಹೊಟ್ಟೆಗೆ ಏನಾರು ತಂದ್ ತಿನ್ಬೋದು, ಅಕ್ಕಿ ಬಿಕ್ಕಿ ಕಾಯು ಕಸ.
ಹ? ಅಲ್ಲ ಹ್ಮ್. ಅಲ್ಲ ಈಗ ನಾವ್ ನೀವು ದುಡಿಯೋದ್ ಬಿಟ್ರೆ, ಈಗ ಅಂದ್ರೆ ಗದ್ದೆ ಜಮೀನ್ ಮಾಡೋದ್ ಬಿಟ್ರೆ ಮುಂದೆ ಅವ್ರ ಹೊಟ್ಟಿಗೆ ಏನ್ ತಿಂತೀರಿ? ಮುಂದೆ ಜಮೀನ್ ಬೆಳಿಲಿಲ್ಲ ಅಂದ್ರೆ ಹೆಂಗೆ? ಈಗ ಹೊಟ್ಟಿಗೆ ಏನ್ ತಿಂತಾರೆ? ಹ, ಎಲ್ಲಿ ತಿನ್ಬೇಕು ನೀವು?
ಹೊಟ್ಟೆಗ ಅನ್ನ ತಿಂತಿ, ಎಲ್ಲಿಂದಾರು ಮಾರ್ತಂದ್ ತಿಂತೀರ ಹೊಟ್ಟೆಗ್ ಬೇಕಾದ್ಮೇಲೆ ಹಸಿವಾದ್ಮೇಲೆ.
ಆ, ಈಗ ಆ, ಅಲ್ಲ ಈಗ ಪ್ಲಾಸ್ಟಿಕ್ ಅನ್ನನೇ ತಿನ್ಬೇಕು ಅವ್ರು.
ಹಾ, ಅದೇ.
ಹಾ, ಪ್ಲಾಸ್ಟಿಕ್ ಅನ್ನ ತಿನ್ಬೇಕು, ಪ್ಲಾಸ್ಟಿಕ್ ಮೊಟ್ಟೆ ತಿನ್ಬೇಕು, ಎಲ್ಲಾನು ತಿನ್ಬೇಕು.
ಸರಿಗೆ ಇದು ಐವತ್ತು ರೂಪಾಯಿ.
ಹ ಇದು ನೋಡಿ, ಬನ್ನಿ ಅಣ್ಣ.
ನೋಡಿಲ್ಲ. ಇಲ್ಲ, ನೋಡು. ಇಲ್ಲ, ಮೆಡೆಡೆ ಕಟ್ಲಿಲ್ಲ ಆರ್ಕೊಂಡು.
ಎಷ್ಟು ಆ ಚೌಕಶಿ ಮಾಡ್ತೀರಾ?
ಹಾ, ತಕೊಂಡ್ ಹೋಗ್ತಾ ಚೌಕಾಸಿ ಮಾಡ್ತೀವಿ.
ಸಿಕ್ಕಾಪಟ್ಟೆ ಚೌಕಶಿ ಮಾಡ್ತೀರ. ಹಾ, ಎಷ್ಟು ಚೌಕ ಅಂದ್ರೆ ಈಗ ಅದು ಬೆಳೆಯೋದು ಅವ್ರಿಗೆ ಗೊತ್ತಿರೋದಿಲ್ಲ.
ಐದು ಕೊಟ್ರು ಬೇಡ.
ಯಾಕಂತ ಹೇಳಿದ್ರೆ ಈಗ ಅಲ್ಲಿ ಈಗ ಎಲ್ಲೋ ಹೋದ್ರೆ, ಬೇರೆ ಕಡೆ ಎಲ್ಲ ಹೋದ್ರೆ ತಗೊಬಂದ್ ಬಿಡ್ತಾರ.
ಇಲ್ಲ ಇಲ್ಲ.
ಯಾಕಂತ ಹೇಳಿದ್ರೆ ಅವ್ರು ಅದ್ರ ದುಡ್ಡು ಬೆಲೆ ಇಲ್ಲ ಅಲ್ಲಿ. ಈಗ ಇಲ್ಲಿ ಲೋಕಲ್ ವ್ಯಾಪಾರ ಮಾಡ್ತಾರಲ್ಲ, ಅವ್ರ ಹತ್ರ ಚೌಕಶಿ ಮಾಡೋದು ಅವ್ರು.
ಹಾ, ಅದೇ ನಮ್ ಕಡೆ ಅವ್ರ ಕೂಡ ಹೆಂಗ್ ಕೊಟ್ರು ತೂಕದ ಮೇಲೆ ತಕೊಂಡ್ ಹೋಗ್ತೀರ ಆ ಕಡೆ.
ಹ್ಮ್ ಅದೇ ಹಂಗ ತೂಕ ಮೇಲೆ ಕೊಟ್ರೆ ತಗೋ ಬರ್ತೀರ. ಈಗ ಇಲ್ಲ ನಮ್ಮ ಹತ್ರ ನಾವು ಬೆಳೆದಿರ್ತೀವಿ, ರಾತ್ರಿ ಆಗ್ಲಂದೆ ಸಗಣಿ ಗೊಬ್ಬರ ಹಾಕಿ ಇದ್ ಹಾಕಿ ಅದ್ರ ದುಡ್ಡು ಬರೋದಿಲ್ಲ ನಮ್ಗೆ.
ಇಲ್ಲ, ಏನು ಬರುದಿಲ್ಲ.
ಹ ದುಡ್ಡು ಬರೋದಿಲ್ಲ.
ಊಟ ಆಗುದಿಲ್ಲ. ಎರಡ್ ಮೂರ್ ಕೂತ್ರುವ ನಾವೊಂದು ಇಲ್ಲ ಇಲ್ಲ.
ಬನ್ನಿ ಇವ್ರ ನೋಡಿ, ಇವ್ರ ಹತ್ರನೇ ವಾರಕ್ಕೆ ಒಂದು ದಿನ ಒಬ್ರು ವ್ಯಾಪಾರ ಮಾಡಿ, ಒಬ್ಬೊಬ್ರು ವಾರಕ್ಕೆ ಒಂದ್ಸಲ ವ್ಯಾಪಾರ ಮಾಡಿದ್ರೆ ಯಾಕಂದ್ರೆ ಮುಂದಿನ ಪೀಳಿಗೆ ಇರುತ್ತೆ. ಇಲ್ಲ ಅಂತ ಹೇಳಿದ್ರೆ ದುಡಿಮೆ ಎಂಬ ಗದ್ದೆಯಲ್ಲಿ ಜಮೀನು ಮಾಡೋರು ಯಾರು ಇರಲ್ಲ.
ಯಾರು ಇಲ್ಲ, ಯಾರು ಮಾರುಕಾರ.
ಜಮೀನು ಮಾಡ್ ಹಾ, ಯಾರು ಮಾಡುದಿಲ್ಲ.
ಅಂಗಡಿ ಅಂಗಡಿ ಮೇಲೆ ತಕೊಂಡ್ ಹೋಗಿ ತಿಂತೀರಿ, ಇದು ಯಾರ್ಗ್ ಬೇಕು?
ಅದೇ ಹೇಳ್ತಾ ಇರೋದು. ಅಂಗಡಿ ಮೇಲೆ ಅಲ್ಲ, ಈಗ ಅಂಗಡಿ ಮೇಲೆ ಅವ್ರು ತಕೊಂಡ್ ಹೋಗಿ ತಿನ್ನಕ್ ಹೋದ್ರುನು ದುಡ್ಡು ಇದು ಬೇಕಲ್ಲ, ಗದ್ದೆಲಿ ಬೆಳಿಬೇಕಲ್ಲ. ಗದ್ದೆಲಿ ಎಲ್ಲಿ ಬೆಳೀತಾರೆ?
ಗದ್ದೆಲ್ ಬೆಳಕಾರ.
ಗದ್ದೆಲಿ ಎಲ್ಲಿ ಬೆಳೀತಾರೆ? ಹ?
ಗದ್ದೆಲ್ ಬೆಳೆದಿದ್ರೆ ಅವ್ರಿಗೆ ತಗೊಂಡ್ ಬರ್ತಿದಾರ, ತಕೊಂಡ್ ಹೋಗಿ ಮಾಡ್ತೀರ ಅವ್ರು.
ಹ್ಮ್ ಅಲ್ಲ, ಅದೌದು. ಈಗ ನಾವು ಇಲ್ಲ ಲೋಕಲ್ನವ್ರನ್ನ ಬೆಳೆಸಿಲ್ಲ ಅಂದ್ರೆ ಮತ್ತೆ ಹೆಂಗೆ ಅಲ್ಲ? ಲೋಕಲ್ನವ್ರು ಬೆಳೆಸ್ಬೇಕು.
ಲೋಕಲ್ ಬೆಳಿಲಿ ಹೋಗ್ಲಿ, ಅದ್ ಸಂಬಂಧ ಇಲ್ಲ ಅವ್ರಿಗೆ.
ಹ್ಮ್ ಹ್ಮ್
ಅವ್ರಿಗೆ ಲೈಕ್ ಆಗ್ಬ ಚಂದ ಕಂಡ್ರಾಯ್ತು, ಅದೇ ತಕೊಂಡ್ ಹೋಗ್ಬೇಕು.
ಹಾ ಅದೇ.
ತಕೊಂಡ್ ಹೋಗ್ತಾರಪ್ಪ.
ಹ್ಮ್ ನೋಡಿ ಇವ್ರೆ, ಯಾಕಂತ ಹೇಳಿದ್ರೆ ನಾವು ಈಗ ನಾವೇ ಲೋಕಲ್ಲೇ ಬೆಳೆದು ಲೋಕಲ್ಲೇ ನಾವು ತಿಂದಿಲ್ಲ ಅಂದ್ರೆ ಮತ್ತೆ ಯಾರು ತಿಂತಾರ ಅಲ್ವಾ? ಇದು ನೋಡಿ, ಇದೆಲ್ಲ ಪಪ್ಪಾಯ ಎಲ್ಲ ಲೋಕಲ್ ಇದು. ಯಾವುದೇ ಕೆಮಿಕಲ್ ಹಾಕಿ ಇದ್ ಹಾಕಿ ಇದು ಮಾಡಿದಲ್ಲ. ಹ್ಮ್ ಇದು ನೋಡಿ ಇವ್ರೆ, ಇದೆಲ್ಲ ಕೆಮಿಕಲ್, ಯಾವುದೇ ಕೆಮಿಕಲ್ ಹಾಕಿಲ್ಲ, ಇದು ಮಾಡಿದ. ಇದು ನೋಡಿ, ಇದು ಕೆಂಪು ಅರಿವಿ ಅಂತೀವಿ. ಈಗ ನಮ್ಮ ಮಕ್ಕಳಿಗೆಲ್ಲ ಇದೆಲ್ಲ ಬ- ಇದ್ರ ಬಗ್ಗೆ ಗೊತ್ತೇ ಇಲ್ಲ. ಈ ಕೆಂಪರ್ವಿ, ಮೂಲಂಗಿ ಇದೆಲ್ಲ ಕೆಂಪ್ ಕೆಲವರಿಗೆ, ಈಗಿನ ಮಕ್ಕಳಿಗಂತೂ ಗೊತ್ತೇ ಇಲ್ಲ ಅದಕ್ಕೆ ಏನು ಯೂಸ್ ಮಾಡ್ತಾರೆ, ಇದ್ ಮಾಡ್ತಾರೆ ಅಲ್ವಾ? ಹ್ಮ್.
ಇವಾಗಿನ ಮಕ್ಕಳಿಗೆಲ್ಲ ಇದ್ರ ಬೆಲೆ ಮತ್ತು ಇದ್ರ ರುಚಿನೂ ಗೊತ್ತಿಲ್ಲ. ಏನಿದ್ರು ಹೊರಗಿನ ಫುಡ್ಡು, ಹೊರಗಿನ ನಾಷ್ಟ, ಆವಾಗ ಆವಾಗ ಹಾಸ್ಪಿಟಲ್. ಇವಾಗಿನ ಮಕ್ಕಳು ನೋಡಿ, ವೇಟ್ ತಕ್ಕ ಹೈಟ್ ಇರಲ್ಲ, ಹೈಟ್ ತಕ್ಕ ವೇಟ್ ಇರಲ್ಲ, ವಿಟಮಿನ್ ಕಡಿಮೆ. ಒಳ್ಳೆ ತರಕಾರಿ ಹಾಗೆ ಲೋಕಲ್ ತರಕಾರಿಯನ್ನು ಯೂಸ್ ಮಾಡಿ ನಿಮ್ಮ ಮಕ್ಕಳನ್ನು ಆರೋಗ್ಯವಾಗಿಡಿ. ಹಾಗೆ ಲೋಕಲ್ ರೈತರನ್ನು ಸಪೋರ್ಟ್ ಮಾಡಿ. Thank you, thank you, thank. ಅವನ ಹತ್ರ ಇಷ್ಟೆಲ್ಲ ಮಾತಾಡಿದ್ಮೇಲೆ ಒಂದು ನನ್ನ ನೆನಪಿಗೆ ಏನಾದರೂ ಕೊಡಬೇಕು ಅನಿಸ್ತು. ಹೇಗಿದೆ ಅಂತ ಹೇಳಿ.
ಹೇಗಿದೆ ಜೀವನ?
ನಮ್ಮಮ್ಮನ ಆಶೀರ್ವಾದದಿಂದ ಖುಷಿಯಾಗಿದ್ದೀನಿ.